ಹೊಡಿ ಶಾವ್ಗ್ಯಾಗ ಮಜ್ಗಿ ಅವನವನ ಹಡ ಇಡ್ಲಿ ವಡ. ಇದು ಮಾಡು ಇಲ್ಲವೇ ಮಡಿ ಪಂದ್ಯ. ನಮಗಿರೋ ಆಪ್ಷನ್ ಗೆಲ್ಲಬೇಕು, ಇನ್ನೊಂದು ಅದು ಗೆಲ್ಲಬೇಕ. ಅವನವನ GGR ಚಾಲು ಆಗೈತೆ. ಅವನವನ ಡ್ರಾಗಿ ನೋಡು ಮಕ್ಕಳೆಲ್ಲ ಅವನವನ ಜೊತೆಗನೆ ಸಾಲ ಅಂದ್ ಬಿಡೋರು. ಅವನವನ ಒಂದು ಗೆಲ್ತೀವಿ ಇಲ್ಲ ಸೋಲ್ತೀವಿ, ಡ್ರಾ ಮಾಕಂತರ ನೋಡು ಚಾನ್ಸ್ ಇಲ್ಲ. ಅದ್ರಾಗ ಇದ ಅವನವನು ಕುದ್ಕಿ ಒಂದಿನ ಮ್ಯಾಚ್ ಐತೆ. ಅವನವನು ಬೆಟ್ ಕೊಡು ಮಕ್ಕಳೇ ಎಲ್ಲ ಅವನವನ ಸೋಲಾರ್ ಕಡೆ ಎಲ್ಲ ಗೆಲ್ತೀವಿ ಅಂತ. ಅವನವನು ಇದು ಗೆಲ್ಲಂಗಿಲ್ಲ, ಭಾಳ ಕೆಟ್ಟ ಡೇಂಜರ್ ಗೆಲ್ತೀವಿ. ಬರ್ರಿ ಬರ್ರಿ ಅವನವನು.
ಏ ಇಲ್ಲ ಸುಭಾವನ ಇಲ್ಲ, ನೀವು ಗೆಲ್ಲೋದಿತ್ತಪ್ಪ ಅಂದ್ರೆ ಅವನವನು ಹೋದ ಮ್ಯಾಚ ಗೆಲ್ತಿದ್ರು ಅವನವನು. ಅಡ್ಡ ಅಂತ ಕ್ಲೋಸ್ ಬಂದಿದ್ದ ಮ್ಯಾಚ್ ಸೋತಿರಿ. ಅವನವನು ಹೋಗಿ ಹೋಗಿ ಇದನ್ನ ಗೆಲ್ತೀರಿ. ಏ ನಡ್ರಿ ನಡ್ರಿ, ನಿಮ್ಮ ಕೈಯಾಗ ಆಗಲಾರ್ದ ಕೆಲಸದೆ. ಸುಮ್ಮ ಸೀದಾ ಬ್ಯಾಗ್ ಹಿಡಿ ಮನೆ ನಡಿ. ಅವನವನ ಜಾಸ್ತಿ ಹಾರಾಡಬೇಡ್ರಿ. ಅವನವನ ಗ್ರೌಂಡ್ ನಮ್ದೈತಿ. ಈ ಗ್ರೌಂಡ್ನ್ಯಾಗು ನೀವು ಒಂದು ಮ್ಯಾಚ್ ಗೆದ್ದೇ ಇಲ್ಲ. ಹೆಂಗೈತಿ ನೋಡ್ರಿ ಹವಾ, ಭಾಳ ಕೆಟ್ಟ ಡೇಂಜರ್ ಐತೆ ಅವನವನ. ಅವನು ಎಡ್ ಬಾಸ್ಟರ್ನಾಗ ಗೆದ್ದಂಗೆ ಇಲ್ಲಿ ಗೆಲ್ತಂತಿದ್ರ ಅವನವನ ನೋ ವೇ ನೋ ವೇ, ಅಸಾಧ್ಯ ಅಸಾಧ್ಯ ತಿಳ್ಕೊಂಬಿಡ್ರಿ ಅವನವನ. ಲೇ ಎಡ್ ಬಾಸ್ಟರ್ನಾಗ ಮನ ಮುಗಿಸಿ ಅವನವನ, ಇಲ್ಲಿ ಮನ ಮುಗಿಸಲ್ಲ ಅವನವನ. ಎಲ್ಲಿ ಹಾಕಿ ದಬ್ಬ ದುಬ್ಬ ಮನ ಮುಗಿಸೇ ಬಿಡ್ತೀವಿ ಅವನವನ. ಏನ್ತಿದ್ರೆ ಮ್ಯಾಂಚೆಸ್ಟರ್ನಾಗ ಗೆದ್ದಿಲ್ಲ ಅಂತೇನ್ರ ಹೆಸರು ಬರ್ಕೊಂಡ್ರ ಅವನವನ. ರೆಕಾರ್ಡ್ ರೆಕಾರ್ಡ್ ಎಲ್ಲ ಪೀಸ್ ಮಾಡ್ತೀವ ಮಕ್ಕಳ ಅವನವನ. ನಾವು ಗೆಲ್ಲಾರ ಕಡೆ ಎಲ್ಲ ಗೆಲ್ತೀವಿ ಅವನವನ. ಎಲ್ಲಿ ಒಂದು ಮ್ಯಾಚ್ ಗೆದ್ದಿಲ್ಲ ಹೌದಲ್ಲ, ಗೆದ್ದ ಗೆದ್ದ ತೋರಿಸ್ತೀವಿ ಮಕ್ಕಳ. ನಿಮ್ದು ಸೊಕ್ಕ ಕೆಟ್ಟೈತ್ಲೇ ಸೊಕ್ಕ ಅವನವನ, ಮುರಿಲಾರ್ದ ಬಿಡುದಿಲ್ಲ ಅವನವನ.
ರೇ ರಾಹುಲ್ ಅನ್ನಾರ ಮುರ್ಯಾಕತ್ರತ್ತ ಮುರ್ಯಾಕತ್ರತ್ತ ಎಲ್ಲದ ನಾವು ನಿಮ್ಮ ಜಯಸ್ವಾಲ ಅವನವನ. ನನಗ ನಿಚ್ಚಳ ನಾಯಿ ಹೊಡೆದಂಗ ಹೊಡಿತೀನಂತೆ ಕಟ್ಟ ಶಪಥಗೈತೆ ಬಬ್ರು ಅಣ್ಣ. ಎಲ್ಲಿ ಕಾಣವಲ್ಲಲ್ಲ ಅವನವನು. ಎರಡು ಇನ್ನಿಂಗ್ಸ್ನ ಹೆಂಗೆ ವಿಕೆಟ್ ತೆಗೆದಿನ ನೋಡಿ ನನ್ನ ಮಗನಿಗೆ. ಏನು ಆರಾರ್ದಾಗ ಆಡಿನಂತೆ ಕಟ್ಟ ಹವಾ ಮಾಡ್ಕೊಂಡಿದ್ದ ಹವಾ ಮಾಡ್ಕೊಂಡಿದ್ದ ಅವನವನು. ಏನು ನನಗೆ ನಾಯಿ ಹೊಡೆದಂಗೆ ಹೊಡಿತೀನಂತ ಇದ್ನಲ್ಲ, ಎಲ್ಲಿ ಸೀದಾ ಡಮಾರ್ ಅಂದ್ಬಿಟ್ಟ ನನ್ನ ಕೈಯಾಗ ಅವನವನು. ಏನ್ತಿದನ ಜೋಪುರ ಜೋಪಡಿಕೆ ಜೋಪುರ ಆರ್ಚರ್ ಅಂದ್ರೆ ಅವನವನು ಭಾಳ ಕೆಟ್ಟ ಡೇಂಜರ್ ನಮ್ಗ. ಈ ಮ್ಯಾಚ್ನಾಗು ನೋಡ್ರಿ ಬೇಕಾದ್ರೆ ಬೆಂಕಿ ಬೆಂಕಿ ಹೋಗದಂಗೆ ಹೋಗಿತೀನಿ ಬಾಲ್ ಅವನವನು. ಯಾವ ಬರ್ತೀರಿ ಬರ್ರಿ ಅವನವನು, ಗೆಲ್ಲಿ ಕೊಡೋದಿಲ್ಲ ಆಗಿದ್ದಲ್ಲಿ.
ಕರೆ ಹೇಳಿದ್ ನೋಡ್ಲಿಯಪ್ಪ ದೋಸ್ತ ಅವನವನು ಜೋಪ್ರಾಣಿ ಕರೆ ಹೇಳಿದ್ ನೋಡ ಅವನವನು. ನಾ ಅಂತೂ ಗೆಲ್ಲಿಕ್ಕೆ ಬಿಡುದಿಲ್ಲ, ಫುಲ್ ತಿಂಡಿ ಫಾರ್ಮ್ನ್ಯಾಗ ಬಂದ್ಬಿಟ್ಟಿನ ಅವನವನು. ಯಾವ ಬರ್ತಾನ ಬರ್ಲಿ, ಈಗ ಮಾತ್ರ ಬಿಡುದಿಲ್ಲ. ನೋಡಿಲ್ಲ ಎರಡು ಸೋಲು ಅಂತ ಮ್ಯಾಚ್ನು ಫುಲ್ ಡೇಂಜರ್ ಕುತಿ ತಂದು ಕೇಟ ಗೆಲ್ಸಿನ ಮಗನ ಗೆಲ್ಸಿನಿ. ಏನ್ ಜೇಮ್ಸ್ ಸ್ಮಿತ್ ಅಂದ್ರೆ ಭಾಳ ಕೆಟ್ಟ ಡೇಂಜರ್ ಆಡ್ತೀನಿ ನಾನು. ಅವನವನು ನನಗೂ ಈಗ ಗೊತ್ತಾತಪ್ಪ ಆಡ್ತೀನಿ ಅಂತ ಕೆಟ್ಟ. ಎಷ್ಟು ದಿವಸ ಆಡಂಗಿಲ್ಲ ಅಂತ ಮಾಡಿದ್ದೇನ ಅವನವನು. ನೋಡ್ರಲ್ಲ, ಯಾ ನಮ್ಮನೆ ಡೇಂಜರ್ ಡೇಂಜರ್ ಆಡ್ಲಿಕ್ಕೆ ಅವನವನು. ಫುಲ್ ಪೀಕ್ ಫಾರ್ಮ್ನಾಗ ಬಂದ್ಬಿಟ್ಟಿನಿ. ಯಾವ ಬರ್ತಾನ ಬರ್ಲಿ, ಸಿಕ್ಸ್ ಫೋರ್ ಹೊಡಿಯೈತಿ, ಮ್ಯಾಚ್ ಗೆಲ್ಸೋದೈತಿ. ಏನ ಯಾವ ಬರ್ತಾನ ಬರ್ಲೆ? ಏ ವರ್ಲ್ಡ್ ಕ್ಲಾಸ್ ಬಾಲರ್ ಬೂಮ್ರಾ ಬರಾತಿ ನೋ ಮಗನ, ಬೂಮ್ ಬೂಮ್ ಬೂಮ್ರಾ. ಏನ್ ಹಗರ್ತಿದ್ದೆ ನೋ ಮಗನ? ನಮ್ಮ ಕೈ ಮೊದಲ ಕಡಿತಿರ್ತತೆ, ಜರ ಕಡ್ತಾನ ನಮ್ಮ ಫೀಲ್ಡರ್ಗಳು. ಒಂದೀಟ್ ಒಂದೀಟ್ ಕೈ ಹಚ್ಚಿದ್ರ ತಿಳಿ ಅವನವನ ಕತಿನ ಬೇರೆ ಆಕಿತ್ತು ಮಗನ. ನಿಮ್ದು ಎಲ್ಲ ಮ್ಯಾಚ್ನಾಗು ಭಾಳ ಕೆಟ್ಟ ಡೇಂಜರ್, ಬೆಂಕಿ ಬೆಂಕಿ ಹೋಗೋದಂಗೆ ಹೋಗಿತಿ ನೋ ಮಗನ ಅವನವನ. ನಮ್ಮ ಫೀಲ್ಡರ್ಗಳು ಸ್ವಲ್ಪ ಕೈ ಹಚ್ಚಲ ಅವನವನ. ನಿಮ್ದು ನಾಮೋ ನಿಶಾನೇನು ಹಳ್ಳ ಹಿಡಿಸ್ಲಿಕ್ಕಪ್ಪ, ನನ್ನ ಹೆಸರು ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ ಮಗನ. ರೀ ಅಣ್ಣಾರ, ನೀವು ಬೆಂಕಿ ಬಾಲಿಗೆ ಹೋಗಿದ್ದೀರ ಅವನು, ನಾವೇನಿಲ್ಲ ತಿಳಿಗತ್ತಿಲ್ಲ. ನಾವು ಬೆಂಕಿ ಬ್ಯಾಟ್ಸ್ಮನ್ಗಳ ಅವನು. ಅದು ಹಾಳಾಗೋಲಿ ಅವನು. ನೀವು ಆಡಿದ ಎರಡು ಮ್ಯಾಚ್ ನೀವು ಸೋತಿರಲ್ರಿ ಅಣ್ಣಾರ, ಅದಕ್ಕೇನು ಹೇಳ್ತೀರಿ? ಅದಕ್ಕೆ ಅವನವನ ನಿಮ್ಮಿಂದಲೇ ಸೋತತ್ ನೋಡ್ ಅಂತ ಹೇಳ್ತೀರಣ ಅವನವನ. ಮತ್ತೆ ನೀವು ವರ್ಲ್ಡ್ ಕ್ಲಾಸ್ ಬಾಲರ ಅವನವನ, ನೀವು ಇದ್ರಂತ ತಿಳ್ಕೊರಿ ಅವನವನ. ಪಕ್ಕ ಪಕ್ಕ ನಾವೇ ಗೆಲ್ತೀವಿ, ಬರ್ಕೊಂಬಿಡ್ರಿ ಅವನವನ. ಮ್ಯಾಚ್ ಇಂಡಿಯಾದವ್ರು ಗೆಲ್ಲೋದಿಲ್ಲ, ನಾವೇ ಗೆಲ್ಲೋದು. ಏ, ಯಾರ ಜಾಸ್ತಿ ಮಾತಾಡಿದ್ರೆ ಒದ್ದೊಳಗೆ ಹಾಕ್ತಾರ ಮಕ್ಕಳ, ಒದ್ದೊಳಗೆ ಹಾಕ್ತೇನೆ ಅವನವನ. ಏನ ನಿಮ್ಮೂರಿಗೆ ಬಂದಿ ಅಂತ ಕೆಟ್ಟ ಸ್ವಲ್ಪ ಸೈಲೆಂಟ್ ಅದೀವೋ ಮಕ್ಕಳ ಅವನವನ. ಲೇ, ನಮ್ಮ ಊರಿಗೆ IPL ಆಡಕ್ ಬರ್ತಿರಲ್ಲ ಮಕ್ಕಳ, ಒಬ್ಬೊಬ್ರನ್ನ ಹಿಡಿದು ಕೆಟ್ಟ ಅರೆಸ್ಟ್ ಮಾಡಿ ಸೀದಾ ಜೈಲಿಗೆ ಹಾಕಿಬಿಡ್ತೀರ ಮಕ್ಕಳ. ನಾಳೆ ಮ್ಯಾಚ್ನಾಗ ಏನಾರ ರನ್ ಗಿನ್ ಹೊಡೆದ್ರಿ ಮಕ್ಕಳ, ನಿಮ್ಮನ್ನ ಮತ್ತೆ ಬ್ಯಾರೆನ ಆಕೈತಿ, ಬ್ಯಾರನ ಆಕೈತಿ ವ್ಯವಸ್ಥೆ. ಒಬ್ರ ಒಂದ್ ರನ್ ಹೊಡೆದ್ರ ಅವನು IPL ಯಾವ ಟೀಮ್ ತಗೋತಾವಲ್ಲ, ಆ ಟೀಮ್ಗಳು ಸತ್ತು ನನ್ನ ಹೆಸರ್ಲೆ.
ಹೋಲಿ ಬಿಡೋ ಸಿರಾಜ್, ಹೋಲಿ ಬಿಡೋ ಅವನವನ. ಎದಕ್ಕೆ ಸಿಟ್ಟಿಗೆ ಎತ್ತಿ ಅವನವನ? ಈ ಮ್ಯಾಚ್ ಎನಿ ಕಂಡೀಷನ್ ಗೆಲ್ಲೋದು ಮಾತ್ರ ನಾವ ಅವನವನ. ಗೊತ್ತಾಯ್ತಿಲ್ಲ, ಎರಡು ಬಾಸ್ಟರ್ನಾಗ ಒಟ್ಟಾಗಿದ್ದಿದ್ದಿಲ್ಲ, ಗೆದ್ದ ತೋರಿಸಿವಿ ಅವನವನ. ಇದು ಮ್ಯಾಂಚೆಸ್ಟರ್ನಾಗ ಒಟ್ಟಾಗಿದ್ದಿಲ್ಲ, ಹೌದಿಲ್ಲ? ಇಲ್ಲೂ ಇಲ್ಲೂ ಗೆದ್ದ ತೋರಿಸ್ತೀವಿ ಅವನವನ. ಗೆಲ್ಲು ಆರ್ಭಟ ಫುಲ್ ಜೋರ್ ಇರ್ತೈತಿ. ಏನು ತಿದ್ರ ಅವನವನ ಗೆಲ್ಲ ಸುಮ್ಮನೆ ಗೆಲ್ಲ. ಆ ಮ್ಯಾಚ್ನ ಹೆಂಗ ನಾಯಿ ಹೊಡೆದಂಗ ಹೊಡೆದಿದ್ದೆ ನೋಡು, ಇಲ್ಲಿ ಅದಕ್ಕಿಂತ ದುಪ್ಪಟ್ಟು ಹೊಡಿತೀನಿ ಮಕ್ಕಳ ಅವನವನ. ಮ್ಯಾಚ್ ಗೆಲ್ಲೋದು ಮಾತ್ರ ನಾವ ಪಕ್ಕ.